ಲಾರಿ ಮತ್ತು ಬೈಕಿನ ನಡುವೆ ನಡೆದ ಅಪಘಾತದಲ್ಲಿ ಬೈಕಿನಲ್ಲಿದ್ದ ಇಬ್ಬರು ಸಾವನ್ನಪ್ಪಿರುವ ಘಟನೆ ಭಾನುವಾರದಂದು ಸಂಭವಿಸಿದೆ. ಯಲ್ಲಾಪುರದಿಂದ ಹಳಿಯಾಳ ರಸ್ತೆಯ ಕಡೆ ಬೈಕು ಸಂಚರಿಸುತ್ತಿದ್ದು, ಬೈಕ್ ನಿಯಂತ್ರಣ ತಪ್ಪಿ ಲಾರಿಗೆ ಡಿಕ್ಕಿಯಾಗಿದೆ. ಇದರಿಂದ ಭಗವತಿಯ ಹತ್ತೊಂಬತ್ತು ವರ್ಷದ ಸಿದ್ದು ಬೈರು ಜೋರೆ ಹಾಗೂ ಮೂವತ್ತೈದು ವರ್ಷದ ಜಾನಾಬಾಯಿ ಸಕಾರಾಂ ಪಾಂಡುರಂಸೆ ಸಾವನ್ನಪ್ಪಿದ ದುರ್ದೈವಿಗಳಾಗಿದ್ದಾರೆ. ಇನ್ನು ಅಪಘಾತದ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಅಲ್ಲದೆ ಡಿಕ್ಕಿಯ ರಭಸಕ್ಕೆ ಬೈಕು ಎರಡು ತುಂಡಾಗಿ ಬಿದ್ದಿತ್ತು. ಕರ್ಕಶ ಶಬ್ದದೊಂದಿಗೆ ಚಲಿಸುವ ಬೈಕ್ಗಳನ್ನು ಹಿಡಿದ ಪೊಲೀಸರು ಬೈಕಿನ ಸೈಲೆನ್ಸರ್ ಅನ್ನು ಕಿತ್ತು ರಾಶಿ ಹಾಕಿದ್ದಾರೆ. ಕಂಪನಿ ನೀಡಿದ ಸೈಲೆನ್ಸರ್ ಬದಲಿಸಿ ಬೇರೆ ಸೈಲೆನ್ಸರ್ ಅಳವಡಿಸಿಕೊಂಡಿದ್ದ ಪಡ್ಡೆ ಹುಡುಗರಿಗೆ ಕುಮಟಾ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ಹೌದು, ಅನೇಕರು ಶಾಲಾ ಕಾಲೇಜು ಮುಂದೆ ದೊಡ್ಡ ಸದ್ದಿನ ಬೈಕ್ ಓಡಿಸುತ್ತಿದ್ದರು. ಆಸ್ಪತ್ರೆಗಳ ಮುಂದೆ ಸಹ ಭಾರಿ ಪ್ರಮಾಣದಲ್ಲಿ ಸದ್ದು ಮಾಡುತ್ತಿದ್ದರು. ಇದನ್ನು ಗಮನಿಸಿದ ಕುಮಟಾ ಸಿಪಿಐ ಯೋಗೀಶ್ ಅವರು ಹದಿನೈದು ದಿನಗಳ ಕಾಲ ಕಾರ್ಯಾಚರಣೆ ನಡೆಸಿ ಹಲವು ಬೈಕ್ ಸವಾರರಿಗೆ ಬಿಸಿ ಮುಟ್ಟಿಸಿದರು. ಸಿಕ್ಕಿಬಿದ್ದವರಿಗೆಲ್ಲ ಸಂಚಾರಿ ನಿಯಮದ ಬಗ್ಗೆ ಅರಿವು ಮೂಡಿಸಿದರು. ಇನ್ನು ಪಿಎಸ್ಐ ಮಂಜುನಾಥ್ ಗೌಡ, ರವಿ ಗುಡ್ಡಿ, ಸಾವಿತ್ರಿ ನಾಯ್ಕ್ ಜೊತೆ ಪೊಲೀಸ್ ಸಿಬ್ಬಂದಿಗಳು ಸೇರಿ ನಿಯಮ ಉಲ್ಲಂಘಿಸುವವರ ಬಳಿ ದಂಡ ವಸೂಲಿ ಮಾಡಿದರು. ಈ ಬಗ್ಗೆ ಪ್ರಕರಣವನ್ನು ದಾಖಲಿಸಿ ವರದಿ ಸಲ್ಲಿಸಿದರು. ಇನ್ನು ಕುಮಟಾ ಪಟ್ಟಣದಲ್ಲಿ ಈ ಪ್ರಕ್ರಿಯೆ ಇನ್ನೂ ನಿರಂತರವಾಗಿ ನಡೆಯಲಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಶಿರಸಿ ಸರ್ಕಾರಿ ಪದವಿ ಕಾಲೇಜಿನ ಪ್ರಾಂಶುಪಾಲರಾಗಿ ಜನಾರ್ದನ್ ಭಟ್ ಮತ್ತೊಮ್ಮೆ ಅಧಿಕಾರ ವಹಿಸಿಕೊಂಡಿದ್ದಾರೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಶಿರಸಿಯಲ್ಲಿ ಪ್ರಭಾರ ಪ್ರಾಂಶುಪಾಲರಾಗಿದ್ದ ದಾಕ್ಷಾಯಿಣಿ ಜೆ ಹೆಗಡೆಯವರು ತಾವು ನಿವೃತ್ತರಾಗುವಾಗ ಸೇವಾ ಜ್ಯೇಷ್ಠತೆಯಲ್ಲಿ ಹಿರಿಯರಾದ ಜನಾರ್ದನ್ ಭಟ್ ಇವರಿಗೆ ಪ್ರಭಾರವನ್ನು ಹಸ್ತಾಂತರಿಸಬೇಕಿತ್ತು. ಆದರೆ ಅವರು ಸೇವಾ ಜ್ಯೇಷ್ಠತೆಯಲ್ಲಿ ಜನಾರ್ದನ್ ಭಟ್ ಅವರಿಗಿಂತ ಕಿರಿಯರಾದ ಅಧ್ಯಾಪಕರಿಗೆ ಪ್ರಭಾರವನ್ನು ಹಸ್ತಾಂತರಿಸಿದ್ದರು. ಇದರಿಂದ ಹಿಂದಿನ ಪ್ರಾಂಶುಪಾಲರಾಗಿದ್ದ ಜನಾರ್ದನ್ ಭಟ್ ಅವರು ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ ಬೆಳಗಾವಿಯಲ್ಲಿ ತಮ್ಮ ಸೇವಾ ಜ್ಯೇಷ್ಠತೆಯನ್ನು ಪರಿಗಣಿಸದಿರುವ ಬಗ್ಗೆ ಪ್ರಶ್ನಿಸಿದ್ದರು. ಅರ್ಜಿದಾರರ ಪರವಾಗಿ ಶಿರಸಿ ವಕೀಲರಾದ ಸೌರಭ್ ಹೆಗಡೆ ಹುಡ್ಲಮನೆಯವರು ವಕಾಲತ್ತು ವಹಿಸಿ ದಾಕ್ಷಾಯಿಣಿ ಜೆ ಹೆಗಡೆಯವರು ಮಾಡಿರುವ ಆರೋಪಗಳು ಸುಳ್ಳೆಂದು ಸಾಬೀತುಪಡಿಸುವಲ್ಲಿ ಯಶಸ್ವಿಯಾದರು. ಇದನ್ನು ಮನಗಂಡ ನ್ಯಾಯ ಮಂಡಳಿಯು ಜನಾರ್ದನ್ ಭಟ್ ಇವರಿಗೆ ಪ್ರಾಂಶುಪಾಲರ ಪ್ರಭಾರವನ್ನು ಹಸ್ತಾಂತರಿಸುವಂತೆ ಆದೇಶಿಸಿದ್ದು, ಕಾಲೇಜು ಶಿಕ್ಷಣ ಇಲಾಖೆಯಿಂದಲೂ ಸಹ ಈ ಆದೇಶವನ್ನು ಜಾರಿಗೊಳಿಸಲು ಅನುಮೋದನೆ ನೀಡಲಾಗಿದೆ. ಹೀಗಾಗಿ ಜನಾರ್ದನ್ ಭಟ್ ಜನವರಿ ಹತ್ತರಂದು ಶಿರಸಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾಗಿ ಮತ್ತೊಮ್ಮೆ ಅಧಿಕಾರ ವಹಿಸಿಕೊಂಡಿದ್ದಾರೆ.
ಅಧಿಕಾರಕ್ಕಾಗಿ ಸಂಘ ಒಡೆಯುವ ನೌಕರರಿರುವುದರಿಂದ ಒಗ್ಗಟ್ಟಿನಿಂದ ಸಂಘ ಕಟ್ಟಬೇಕು ಎಂದು ರಾಜ್ಯ ಪರಿಸರ ಪ್ರಶಸ್ತಿ ವಿಜೇತ ಎಂಬಿ ನಾಯ್ಕ್ ಕಡಕೇರಿ ತಿಳಿಸಿದರು. ಅವರು ಭಾನುವಾರದಂದು ಸಿದ್ದಾಪುರ ತಾಲೂಕಿನ ಕೆಎಸ್ಆರ್ಟಿಸಿ ನಾಮಧಾರಿ ನೌಕರರ ಸಂಘದ ಒಂಬತ್ತನೇ ವಾರ್ಷಿಕ ಸ್ನೇಹ ಸಮ್ಮೇಳನ, ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಇನ್ನು ಸಂಘದ ಸಂಚಾಲಕರಾದ ಜೆಟಿ ನಾಯ್ಕ್ ಬೇಡ್ಕಣಿ ಪ್ರತಿಭಾ ಪುರಸ್ಕಾರ ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ನಿವೃತ್ತ ಚಾಲಕ ಆರ್ಟಿ ನಾಯ್ಕ್ ಬೇಡ್ಕಣಿ, ಎಚ್ಎಂ ನಾಯ್ಕ್ ಸೇರಿದಂತೆ ಚಕ್ರ ಎಸೆತದಲ್ಲಿ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದ ಹೃತೇಶ್ ನಾಯ್ಕ್ ವಾಟಗಾರ್, ಬಿಕಾಂನಲ್ಲಿ ರ್ಯಾಂಕ್ ಪಡೆದ ಕುಮಾರಿ ಶಿವಾನಂದ್ ನಾಯ್ಕ್ ಬೇಡ್ಕಣಿಯವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಅಥವಾ ಈಗ ನಿಮ್ಮ K S R T C driver ಮತ್ತು ಚಾ ನಿರ್ವಾಹಕರಿಗೂ ಸಹಿತ ಎಲ್ಲೋ ಒಂಥರ ತಾರತಮ್ಯ. ಈಗ ಡಿ ದರ್ಜೆ ನೌಕರರಾದ್ರೆ ಅವರಿಗೆ ಬೇರೆ ಪೇಮೆಂಟು, ಇವರಿಗೆ ಪೇಮೆಂಟು, ಸ ವೇತನದಲ್ಲೂ ತಾರತಮ್ಯ ಇರ್ತೈತಿ. ಅದು ಯಾಕೆ ಅಂತ ಗೊತ್ತಿಲ್ಲ. ಯಾಕೆ ಅಂದ್ರೆ ಇವತ್ತು ನಿಮ್ಮಲ್ಲೆಲ್ಲೋ ಸಂಘಟನೆ ಸರಿಯಾಗಿಲ್ಲ ಅಂತೇಳಿ. ಸಂಘಟನೆ ಡಿ ದರ್ಜೆ ನೌಕರರಾಗಿದ್ದರು ಡಿ ದರ್ಜೆಗೆ ಎರಡೂ ಚಾಲಕರು ಮತ್ತು ನಿರ್ವಾಹಕರಿಗೆ ಯಾಕೆ ತಾರತಮ್ಯ? ಅದು ಅದಾಗಬಾರ್ದಲ್ಲ.
ನಾಡಿನ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು Divekars Agastya Resorts, proprietor Nachiket Divekar, mobile number seven nine seven five four zero double eight six seven. ಯಾವುದೇ ಸಭೆ, ಸಮಾರಂಭ, ಮಂಗಳ ಕಾರ್ಯ ಯಶಸ್ಸಾಗಬೇಕು ಎಂದರೂ ಊಟೋಪಚಾರ ವ್ಯವಸ್ಥೆಯು ಮುಖ್ಯ ಕಾರಣ. ಈ ನಿಟ್ಟಿನಲ್ಲಿ ಬಾಣಸಿಗರ ಶ್ರಮ ಅಭಿನಂದನೀಯ. ಅದನ್ನು ಸಮಾಜ ಕೂಡ ಗುರುತಿಸಿ ಅವರನ್ನು ಗೌರವಿಸುವ ಕಾರ್ಯ ಹೆಚ್ಚಬೇಕು ಎಂದು ಶ್ರೀ ಕ್ಷೇತ್ರ ಹೊರನಾಡಿನ ಧರ್ಮಕರ್ತ ಭೀಮೇಶ್ವರ್ ಜೋಶಿ ತಿಳಿಸಿದರು. ಭಾನುವಾರದಂದು ಅವರು ಶಿರಸಿ ತಾಲೂಕಿನ ಯಡಳ್ಳಿಯ ಸುಕರ್ಮ ಯಾಗಶಾಲೆಯಲ್ಲಿ ಬಾಣಸಿಗರ ಸಮಾವೇಶ ಹಾಗೂ ಅನ್ನಪೂರ್ಣೇಶ್ವರಿ ಭಾವಚಿತ್ರ ಅನಾವರಣಗೊಳಿಸಿ ಮಾತನಾಡಿದರು. ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಬಾಣಸಿಗರ ಶ್ರಮ ದೊಡ್ಡದು. ಅದನ್ನು ಅತ್ಯಂತ ಶುಚಿ ರುಚಿಯಾಗಿ ನಡೆಸಿಕೊಂಡು ಬಂದು ತಾಯಿ ಅನ್ನಪೂರ್ಣೇಶ್ವರಿಯ ಸೇವಾ ಕಾರ್ಯ ಎಂದು ಮಾಡುತ್ತಿರುತ್ತಾರೆ. ಅಂತಹ ಬಾಣಸಿಗರನ್ನು ಒಂದೇ ವೇದಿಕೆಗೆ ಕರೆತರುವ ಸುಕರ್ಮ ಯಾಗಶಾಲೆಯ ಕಾರ್ಯ ಕೂಡ ಅಭಿನಂದನೀಯ ಎಂದರು. ಇನ್ನು ಮಲೆನಾಡು ಭಾಗದಲ್ಲಿ, ಅದರಲ್ಲೂ ಶಿರಸಿ ಸೀಮೆಯಲ್ಲಿ ಬಾಣಸಿಗರು ಅಡುಗೆ ಮಾಡುವವರು ಎಂದರೆ ಅಡುಗೆ ಭಟ್ಟರು ಪುರುಷರು ಎಂಬ ಭಾವನೆ ಇದೆ. ಆದರೆ ವಿಶೇಷವಾಗಿ ಮಹಿಳೆಯರು ಕೂಡ ಮನೆಯ ಕೆಲಸದ ಮಧ್ಯೆ ಇದನ್ನು ನಿರ್ವಹಿಸಿಕೊಂಡು ಬರುತ್ತಿದ್ದಾರೆ. ಇಂದು ದೊಡ್ಡ ಶಹರಗಳಲ್ಲಿ ಕ್ಯಾಟರಿಂಗ್ ಹೆಸರಿನಲ್ಲಿ ನಡೆಯುತ್ತಿದೆ.
ಇನ್ನು ಮಲೆನಾಡು ಕರಾವಳಿ ಭಾಗದಲ್ಲಿ ಈ ಅಡುಗೆ ವ್ಯವಸ್ಥೆ ಹಳೆ ಸಂಪ್ರದಾಯದಂತೆ ನಡೆಸಿಕೊಂಡು ಬರಲಾಗುತ್ತಿದೆ ಎಂದರು. ಇನ್ನು ಅಡುಗೆಯವರಿಗೆ ಸಂಘಟನೆ ಬೇಕಿದೆ, ಜೊತೆಗೆ ಕಾರ್ಮಿಕ ಇಲಾಖೆ ಹಾಗೂ ಇತರ ಇಲಾಖೆ ಅಡಿಯಲ್ಲಿನ ಸೌಲಭ್ಯ ಕೊಡಿಸುವ ಕಾರ್ಯವೂ ಆಗಬೇಕಿದೆ. ಇದಕ್ಕೆ ಸಮಾಜದ ಪ್ರತಿನಿಧಿಗಳು ಕೂಡ ನೆರವಾಗಬೇಕು. ಅನ್ನಪೂರ್ಣೇಶ್ವರಿ ಕ್ಷೇತ್ರ ಕೂಡ ಬಾಣಸಿಗರ ನೆರವಿಗೆ ಸಿದ್ಧವಿದೆ ಎಂದ ಅವರು, ಅಡುಗೆ ಭಟ್ಟರಿಗೆ ವಿವಾಹ ಆದವರಿಗೆ ಹೊರನಾಡು ಕ್ಷೇತ್ರದಿಂದ ಗೌರವಿಸಿ ಪ್ರೋತ್ಸಾಹಿಸಲಾಗುತ್ತದೆ ಎಂದರು. ನಂತರ ಅಂಕಣಕಾರ ಹೆಸರಾಂತ ಜ್ಯೋತಿಷಿ ವಿಡಿ ಭಟ್ ಕರಸುಳ್ಳಿ ಅವರು ಎಡಹಳ್ಳಿಯ ಸುಕರ್ಮ ಯಾಗಶಾಲೆಯ ಎರಡನೇ ವರ್ಷದ ವಾರ್ಷಿಕೋತ್ಸವ ಇದು ಕೇವಲ ಧಾರ್ಮಿಕ ಕೇಂದ್ರ ಮಾತ್ರ ಆಗಿರದೆ ಸಾಹಿತ್ಯಿಕ, ಆಧ್ಯಾತ್ಮಿಕ, ಸಾಂಸ್ಕೃತಿಕವಾಗಿ ಕೂಡ ಚಟುವಟಿಕೆ ನಡೆಸಲಾಗುತ್ತಿದೆ. ಅಡುಗೆಯವರನ್ನು ನಿರ್ಲಕ್ಷ್ಯವಾಗಿ ನೋಡಬಾರದು ಎಂದು ಸಮಾವೇಶ ಆಯೋಜಿಸಲು ಮುಂದಾದೆವು ಎಂದರು. ಇನ್ನು ವೇದಿಕೆಯಲ್ಲಿ ಹಿರಿಯ ವೈದಿಕ ದತ್ತಾತ್ರೇಯ ಭಟ್ ಕರಸುಳ್ಳಿ, ರಾಜೇಶ್ವರಿ ಜೋಶಿ ಹೊರನಾಡು, ಪದ್ಮಾವತಿ ಭಟ್ ಸೇರಿದಂತೆ ಇತರರು ಹಾಜರಿದ್ದರು. ಅಂತೆಯೇ ಜನಾರ್ದನ್ ಆಚಾರ್ಯ ಶರ್ಮಾ ಎಡಹಳ್ಳಿಯವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಬಳಿಕ ಶಿರಸಿ ನಾಡಿಗಗಲ್ಲಿಯ ಉಮಾಮಹೇಶ್ವರ್ ಭಜನಾ ಮಂಡಳಿಯವರಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಒಂದು ಸಮಾವೇಶದಲ್ಲಿ ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಭಾಗದಿಂದ ಸರಿಸುಮಾರು ಮುನ್ನೂರ ಐವತ್ತಕ್ಕೂ ಅಧಿಕ ಬಾಣಸಿಗರು ಭಾಗವಹಿಸಿದ್ದರು.
ನಿಲ್ತಿಲ್ಲ ಮಗ ಅದು, ನಿಲ್ತಿಲ್ಲ ನಿಲ್ತಿಲ್ಲ. ಬಾಳೆ
ಇದನ್ನೇ ಸೌಟ್ ಇಟ್ಟಿಡು ಬೇತೆ ಬತ್ತೆ ಬಾಳೆ ಮೇಲೆ. ಸಣ್ಣ ಸೌಟು.
ಕಟ್ ಮಾಡಕ್ಕೆ ಹಂಗಲ್ಲ, ಇಷ್ಟೇ ಸಣ್ಣ ಬಾಳೆ ಹಾಕಕಾಯ್ತು ಶಾಸ್ತ್ರಕ್ಕೆ ಸಾಕಾಯ್ತು.
ಬಂದ್ ಮಾಡ್ಲಾ?
ಶಿರಸಿ ತಾಲೂಕು ಪಂಚಾಯಿತಿಯ ಪ್ರಧಾನಮಂತ್ರಿ ಪೋಷಣಾ ಶಕ್ತಿ ನಿರ್ಮಾಣ ಇವರಿಂದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಬಾಣಸಿಗರಿಗೆ ಅಡುಗೆ ಮಾಡುವ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಸಂಭವಿಸುವ ಬೆಂಕಿ ಅವಘಡವನ್ನು ಹೇಗೆ ತಪ್ಪಿಸಬಹುದು ಎನ್ನುವುದರ ಬಗ್ಗೆ ಅಗ್ನಿಶಾಮಕ ಠಾಣೆ ಸಿಬ್ಬಂದಿಗಳಿಂದ ಪೊಲೀಸ್ ಮೈದಾನದಲ್ಲಿ ತರಬೇತಿ ನೀಡಲಾಯಿತು.
ಮತ್ತು ಪ್ರೌಢಶಾಲೆಗಳ ಅಡುಗೆ ಸಿಬ್ಬಂದಿಯವರು ಈ ಒಂದು ತಾಲೂಕಿನಾದ್ಯಂತ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮದಲ್ಲಿ ಇದೊಂದು ಚಟುವಟಿಕೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಈ ತರಬೇತಿಯಿಂದ ಅವ್ರಿಗೆ ಏನ್ ಪ್ರಯೋಜನ ಇದೆ ಹೇಳಿ?
ಈ ಶಾಲೆಯಲ್ಲಿ ನಡೀತಕ್ಕಂತಹ ಅಗ್ನಿ ಅವಘಡಗಳ ಸಂದರ್ಭದಲ್ಲಿ ವಹಿಸಬೇಕಾದ ಮುನ್ನೆಚ್ಚರಿಕೆ ಕುರಿತು ಜಾಗೃತಿಯನ್ನು ವಹಿಸುವ ನಿಟ್ಟಿನಲ್ಲಿ ಅಡಿಗೆ ಸಿಬ್ಬಂದಿಯವರಿಗೆ ಈ ಒಂದು ತರಬೇತಿಯ ಮೂಲಕ ಪ್ರಾತ್ಯಕ್ಷಿಕೆಯನ್ನ ನೀಡಲಾಗಿದೆ. ಈ ಪ್ರಾತ್ಯಕ್ಷಿಕೆಯನ್ನ ವಾಸ್ತವವಾಗಿ ಸೆರೆ ಹಿಡಿದು ಜಾಗೃತಿಯನ್ನು.
ಜನಸಾಮಾನ್ಯರಿಗೆ ತುರ್ತು ಸಂದರ್ಭದಲ್ಲಿ ಅನುಕೂಲವಾಗುವ ಉದ್ದೇಶದಿಂದ ಸರ್ಕಾರ ಜಾರಿಗೆ ತಂದ ನೂರ ಎಂಟು ಆಂಬ್ಯುಲೆನ್ಸ್ ಸೇವೆ ಸಂಪೂರ್ಣ ನಿಷ್ಕ್ರಿಯಗೊಂಡಂತಾಗಿದ್ದು, ಸಮಯಕ್ಕೆ ಸರಿಯಾಗಿ ಆಂಬ್ಯುಲೆನ್ಸ್ ಬಾರದೆ ರೋಗಿಗಳು ಪರದಾಡುವ ಸ್ಥಿತಿ ಶಿರಸಿ ಸಿದ್ದಾಪುರ ತಾಲೂಕಿನಲ್ಲಿ ನಿರ್ಮಾಣವಾಗಿದೆ. ಪ್ರಾರಂಭದಲ್ಲಿ ನೂರ ಎಂಟು ಸೇವೆ ಜನರಿಗೆ ತುಂಬಾ ಅನುಕೂಲಕರವಾಗಿತ್ತು. ಆದರೆ ಇದೀಗ ನೂರ ಎಂಟು ಆಂಬ್ಯುಲೆನ್ಸ್ಗಳ ಸ್ಥಿತಿಯೇ ಚಿಂತಾಜನಕವಾಗಿದೆ. ಆಂಬ್ಯುಲೆನ್ಸ್ಗಳಿಗೆ ಚಿಕಿತ್ಸೆ ಕೊಡಿಸುವ ಅನಿವಾರ್ಯತೆ ಇದೆ ಎಂಬ ಆಕ್ರೋಶದ ಮಾತುಗಳು ಸಾರ್ವಜನಿಕರಿಂದ ಕೇಳಿ ಬರುತ್ತಿದೆ. ಇನ್ನು ಕಳೆದ ಮಂಗಳವಾರ ರಾತ್ರಿ ಶಿರಸಿ ಸಿದ್ದಾಪುರ ಮುಖ್ಯ ರಸ್ತೆಯ ಎಡಹಳ್ಳಿ ಬಳಿ ಬೈಕ್ ಸವಾರನೊಬ್ಬ ಬೈಕ್ನಿಂದ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದನು. ರಸ್ತೆಯಲ್ಲಿ ಸಾಗುವ ವಾಹನ ಸವಾರರು ಅಪಘಾತವನ್ನು ಗಮನಿಸಿ ನೂರ ಎಂಟು ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಮಾಹಿತಿ ನೀಡಿದ್ದರು. ಶಿರಸಿಯಿಂದ ನಾಲ್ಕೈದು ಕಿಲೋಮೀಟರ್ ದೂರವಿರುವ ಎಡಹಳ್ಳಿಗೆ ನೂರ ಎಂಟು ಆಂಬ್ಯುಲೆನ್ಸ್ ಬರಲು ಬರೋಬ್ಬರಿ ಮೂವತ್ತು ನಿಮಿಷಕ್ಕೂ ಅಧಿಕ ಸಮಯ ತೆಗೆದುಕೊಂಡಿದೆ. ತಡವಾಗಿ ಆದರೂ ಆಂಬ್ಯುಲೆನ್ಸ್ ಬಂತು ಎಂದು ಅಲ್ಲಿದ್ದ ಸಾರ್ವಜನಿಕರು ಗಾಯಾಳುವನ್ನು ಆಂಬ್ಯುಲೆನ್ಸ್ಗೆ ಹಾಕಿದ್ದಾರೆ. ರಸ್ತೆ ಬದಿಯಲ್ಲಿ ಬಿದ್ದ ಗಾಯಾಳುವನ್ನು ಆಂಬ್ಯುಲೆನ್ಸ್ಗೆ ಹಾಕಲು ಸ್ಟ್ರಕ್ಚರ್ ಸಹ ವಾಹನದಿಂದ ಕೆಳಗಿಳಿಸಲಿಲ್ಲ. ಚಾಲಕನ ಜೊತೆ ವೈದ್ಯಕೀಯ ಸಿಬ್ಬಂದಿ ಇರಬೇಕು ಎಂಬ ನಿಯಮವಿದ್ದರೂ ಸಹ ಆ ನಿಯಮ ಕಾಣಲಿಲ್ಲ. ಅಪಘಾತ ಸಂಭವಿಸಿ ಸುಮಾರು ಒಂದು ಗಂಟೆಯ ನಂತರ ಗಾಯಾಳುವಿಗೆ ಚಿಕಿತ್ಸೆ ನೀಡಿದಂತಾಗಿದೆ. ಇನ್ನು ಗಾಯಾಳು ಸ್ಥಳದಲ್ಲಿ ಮೃತಪಟ್ಟಿದ್ದರೆ ಜವಾಬ್ದಾರಿ ಯಾರು ಎಂದು ಸಾರ್ವಜನಿಕರು ಇದೇ ವೇಳೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ನಗರದಲ್ಲಿ ಅಥವಾ ಗ್ರಾಮೀಣ ಭಾಗದಲ್ಲಿ ಎಲ್ಲಿ ಅಪಘಾತಗಳು ಸಂಭವಿಸಿದಾಗ ಮೊದಲು ಕರೆ ಮಾಡುವುದೇ ನೂರ ಎಂಟು ಆಂಬ್ಯುಲೆನ್ಸ್ಗೆ. ಸಮಯಕ್ಕೆ ಸರಿಯಾಗಿ ಬಂದು ಗಾಯಾಳುವನ್ನು ಆಸ್ಪತ್ರೆಗೆ ದಾಖಲಿಸಿ ಜೀವ ಉಳಿಸುತ್ತಾರೆ ಎಂಬ ನಂಬಿಕೆ ಇಂದಿಗೂ ಸಾರ್ವಜನಿಕರಲ್ಲಿದೆ. ಆದರೆ ಇದೀಗ ನಗರದಿಂದ ಹೊರಭಾಗದಲ್ಲಿ ಎಲ್ಲಿಯೇ ಅಪಘಾತಗಳು ಸಂಭವಿಸಿದರೂ ನೂರ ಎಂಟು ಆಂಬ್ಯುಲೆನ್ಸ್ಗಳು ಸಮಯಕ್ಕೆ ಸರಿಯಾಗಿ ಬಾರದೆ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಶಿರಸಿ ನಗರದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಬೆಂಕಿಯಿಂದ ಕಾಡಿನ ರಕ್ಷಣೆ ಕುರಿತು ಅಗ್ನಿಶಾಮಕ ದಳದ ಅಧಿಕಾರಿಗಳ ಸಹಯೋಗದೊಂದಿಗೆ ಬೆಂಕಿ ಜಾಗೃತ ಕಾರ್ಯಾಗಾರವನ್ನು ಇತ್ತೀಚೆಗೆ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೆನರಾ ವೃತ್ತ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ ಕೆವಿ ಮಾತನಾಡಿ, ಅರಣ್ಯ ಇಲಾಖೆ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ಅರಣ್ಯಕ್ಕೆ ಬೆಂಕಿ ಬಿದ್ದ ಸಮಯದಲ್ಲಿ ಅಗ್ನಿಶಾಮಕ ದಳದ ಅಧಿಕಾರಿ ಸಿಬ್ಬಂದಿಯವರೊಂದಿಗೆ ಸಮನ್ವಯ ಸಾಧಿಸಿ ಬೆಂಕಿ ಬೀಳದಂತೆ ತಡೆಯಲು ಕ್ರಮ ಕೈಗೊಳ್ಳಬೇಕು ಎಂದರು. ಇನ್ನು ಕಾರ್ಯಾಗಾರದಲ್ಲಿ ಅಗ್ನಿಶಾಮಕ ದಳದ ಅಧಿಕಾರಿ ಪ್ರದೀಪ್ ಬಿಎಂ ಮಾಹಿತಿ ನೀಡಿ, ಬೆಂಕಿ ಬಿದ್ದ ಸಮಯದಲ್ಲಿ ಬೆಂಕಿ ನಂದಿಸಲು ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು ಎಂಬ ಬಗ್ಗೆ ತಿಳಿಸಿಕೊಟ್ಟರಲ್ಲದೆ ಬೆಂಕಿ ನಂದಿಸುವ ಕುರಿತು ಅಣುಕು ಪ್ರದರ್ಶನ ನೀಡಿದರು. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಅಜ್ಜಯ್ಯ ಜಿಆರ್ ಬೆಂಕಿ ಜಾಗೃತಿ ಕುರಿತು ಪಿಪಿಟಿಯನ್ನು ಪ್ರಸ್ತುತಪಡಿಸಿ ಅತಿ ಹೆಚ್ಚು ಬೆಂಕಿ ಬೀಳುವ ಪ್ರದೇಶಗಳನ್ನು ಗುರುತಿಸಿ ಅಂತಹ ಪ್ರದೇಶಗಳಲ್ಲಿ ತೀವ್ರ ನಿಗಾ ವಹಿಸಿ ಬೆಂಕಿ ಬೀಳದಂತೆ ತಡೆಯಲು ತಿಳಿಸಿದರು. ಇನ್ನು ಬೆಂಕಿ ನಂದಿಸುವ ಕಾರ್ಯದಲ್ಲಿ ಸಿಬ್ಬಂದಿಗಳ ರಕ್ಷಣೆ ಪ್ರಾಮುಖ್ಯವಾಗಿದೆ. ಪ್ರಾಣಾಪಾಯ, ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರಿಕೆಯಿಂದ ಕರ್ತವ್ಯ ನಿರ್ವಹಿಸುವಂತೆ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಸಲಹೆ ನೀಡಿದರು. ನಂತರ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಎಸ್ಎಸ್ ನಿಂಗಾಣಿ, ಹರೀಶ್ ಸಿಎನ್, ವಲಯ ಅರಣ್ಯಾಧಿಕಾರಿ ಶಿವಾನಂದ್ ನಿಂಗಾಣಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳುತ್ತಾ, ಅಧಿಕಾರಿಗಳು, ಸಿಬ್ಬಂದಿಗಳು ತಮ್ಮ ಶಾಖೆ ಹಾಗೂ ಗಸ್ತುಗಳಲ್ಲಿ ತೀವ್ರ ನಿಗಾ ವಹಿಸಿ ಬೆಂಕಿ ಅವಘಡಗಳು ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಿ ಕೆಲಸ ನಿರ್ವಹಿಸುವಂತೆ ತಿಳಿಸಿದರು. ಈ ಒಂದು ಕಾರ್ಯಾಗಾರದಲ್ಲಿ ವಿಭಾಗದ ಎಲ್ಲ ವಲಯ ಅರಣ್ಯಾಧಿಕಾರಿಗಳು, ಉಪ ವಲಯ ಅರಣ್ಯಾಧಿಕಾರಿಗಳು ಮತ್ತು ಗಸ್ತು ಅರಣ್ಯ ಪಾಲಕರು ಹಾಜರಿದ್ದರು.